ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ರೀ. ಎಲ್ಲರಿಗೂ mahashivratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ನಾವು ಫ್ರೂಟ್ಸ್ ತರಕಂತಂದು ಮಾರ್ಕೆಟಿಗೆ ಹೊಂಟೇವ್ರಿ. ಯಾವ್ಯಾವೆಲ್ಲ ಫ್ರೂಟ್ಸ್ ತರ್ತೇವಂತ ತೋರಿಸ್ತೀನಿ ಬರ್ರಿ. ಇವಾಗ ಮಾರ್ಕೆಟ್ ಎಂಟ್ರಿ ಆಯ್ತು ರೀ. ಮಾರ್ಕೆಟ್ ಒಳಗೆ ರೋಡ್ ಕನ್ಸ್ಟ್ರಕ್ಷನ್ ಮಾಡತ್ತಾರ. ಎಲ್ಲ ಅಂಗಡಿನೂ ಒಡೆದು ಹಾಕ್ಯಾರ ರೀ. ಹಂಗೆ ಹೊರಗೆ ಇಟ್ಕೊಂಡು ಮಾರಾತಿದ್ರು ಅವರು. ಅದ್ರಾಗ ಶಿವರಾತ್ರಿ ಹಬ್ಬಕ್ಕಂತೂ ಫ್ರೂಟ್ಸ್ ಬೇಕೇ ಬೇಕ್ರಿ. ಅದ್ರ ಸಲುವಾಗಿ ತೊಗೊಂಬರಕಂತ ಹೊಂಟಿದ್ವಿ. ನಾವು ರೆಗ್ಯುಲರಾಗಿ ಒಂದು ಶಾಪ್ ಐತ್ರಿ, ಅಲ್ಲೇ ತೊಗೋತೇವೆ ಫ್ರೂಟ್ಸ್. ಇದು ನೋಡ್ರಿ, ಅದು ನಾವು ತೊಗೊಳೋದು ರೆಗ್ಯುಲರಾಗಿ.
ಮತ್ತೆಂದಲ್ಲ
ಅವನ್ನ 30 ರೂಪಾಯಿ ಮಾಡಿಕೊಡ್ರಿ.
33 ನನಗ್ರಿ, 1 ರೂಪಾಯಿ ತರಾಕಿ 2 ರೂಪಾಯಿ.
ಮುಳುಗ.
ಹಾಕ್ರಿ, ಎರಡು ಹಾಕ್ರಿ.
ಸಾಕ್ರಿ ಎರಡು.
ಲೆಕ್ಕ ಮಾಡ್ರಿ, ರೇಟ್ ಹೇಳ್ತೀನಿ.
ಎಷ್ಟಾತ್ರಿ ಅಮೌಂಟ್ ಹೇಳಿ, ಕಾಯಿ ಹೇಳ್ರಿ.
ಕಾಯಿ 70 ರೀ.
30 ರೂಪಾಯಿ ಹೇಳ್ರಿ.
35, 70 ರೀ. ಲೆಕ್ಕ ಮಾಡ್ರಿ ಎಲ್ಲ.
ಲಾಸ್ಟ್ನಾಗ ಬಿಡ್ತಾರೆ ತಗೋತೀನಿ.
70 ರೀ. ದ್ರಾಕ್ಷಿ ಹಣ್ಣು 80 ರೀ.
70, 80, 150.
150 ರೀ. ಆರೆಂಜ್ 100 ರೂಪಾಯಿ ರೀ.
150, 100, 250.
ದಾಳಂಬ್ರಿ ಹಣ್ಣು 40 ರೀ.
250, 40, 290.
50 ಗ್ರಾಮ್ ಕಲ್ಲಂಗಡಿ 110 ಆಗೈತೆ.
50 ಗ್ರಾಮ್ ಜಾಸ್ತಿ ಆದ್ರೆ 12 ರೂಪಾಯಿ ಹೋತ್ರಿ. ನೀವು ಹೇಳ್ರಿ, 590 ಆತು. ಎಷ್ಟು ನೀವು?
590.
70 ಹಾಕ್ರಿಪ್ಪ.
ತಂದೇವ್ರಿ, ಕಾಯಿ ತಂದೇವ್ರಿ.
ಇಷ್ಟೆಲ್ಲ ತೊಗೊಂಬಂದ್ವಿ ರೀ. ಇವತ್ತು ಫ್ರೂಟ್ಸ್ ಭಾಳ ತುಟ್ಟಿದ್ದು ರೀ ಹಬ್ಬದ ಸಂಬಂಧ. ಇಷ್ಟು ಸಣ್ಣ ಸೈಜ್ ಕಲ್ಲಂಗಡಿ ಹಣ್ಣು 100 ರೂಪಾಯಿ ಅಂತ ನೋಡ್ರಿ ಫ್ರೆಂಡ್ಸ್. ಇಷ್ಟು ತುಟ್ಟಾಗ್ಯಾವ ಇವತ್ತು. ಮೊದ್ಲು ಶಿವರಾತ್ರಿ ಅಂದ್ರೆ ಕಲ್ಲಂಗಡಿ ಹಣ್ಣು ಬೇಕಲ್ರಿ, ಹಿಂಗಾಗಿ ತುಟ್ಟಿ ಮಾಡ್ಯಾರ ಅವರು. ಫ್ರೆಂಡ್ಸ್, ಇಲ್ಲೇ ಗೋಧಿ ಹುರ್ಕೊಳತ್ತೀವಿ. ಯಾಕಂದ್ರೆ ಇವತ್ತು ಶಿವರಾತ್ರಿ ಅಲ್ರಿ. ಶಿವರಾತ್ರಿಗೆ ನಮ್ಮ ಕಡೆ ಸ್ಪೆಷಲ್ ಸ್ವೀಟ್ ಅಳ್ಳಿಟ್ಟು ಮಾಡ್ತಾರೆ. ಹಿಂಗಾಗಿ ಗೋಧಿ ಹುರ್ಕೊಳತ್ತೀವಿ ರೀ ಇಲ್ಲಿ.
ಯಾರಿಗೆಲ್ಲ ಅಳ್ಳಿಟ್ಟು ಇಷ್ಟ ರೀ, ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಅಳ್ಳಿಟ್ಟು ಹಿಟ್ಟು ಹಿಂಗೆ ರೆಡಿ ಆಗೈತಿ. ಆಗಲ್ ಗೋಧಿ ಹುರ್ಕೊಂಡ್ವಲ್ರಿ, ಅದನ್ನು ಈ ಥರ ಮಿಕ್ಸ್ ಪೌಡರ್ ಮಾಡ್ಕೊಂಡೇವಿ. ಈ ಹಿಟ್ಟಿಲೆ ಅಳ್ಳಿಟ್ಟು ಮಾಡ್ತೇವೆ ರೀ ನಾವು. ಪುಟಾಣಿ ಚಟ್ನಿ ರೆಡಿ ಆಗತೈತ್ರಿ. ಅವಲಕ್ಕಿ ಒಳಗೆ ತಿನ್ನಕ್ಕೆ ಬೇಕಲ್ರಿ, ಹಿಂಗಾಗಿ ಇವತ್ತು ರೈಸ್ ಅದು ಏನೂ ತಿನ್ನಲ್ರಿ, ಹಿಂಗಾಗಿ ಅವಲಕ್ಕಿನ ತಿನ್ಬೇಕು. ಅದಕ್ಕೆ ಸ್ವಲ್ಪ ಚಟ್ನಿ ಮಾಡತ್ತಾರ. ಅಳ್ಳಿಟ್ಟು ಮಾಡಕ್ಕೆ ಬೆಲ್ಲದ ಅನ್ನ ಮಾಡತ್ತೇವ್ರಿ. ಇದು ಬೆಲ್ಲ ಕರಗಿದಾದ್ಮೇಲೆ ಹಿಟ್ಟು ಹಾಕ್ಬೇಕು. ಈಗ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಗಟ್ಟಿ ಆಗುತ್ತನ. ದೇವ್ರಿಗೆ ಮಾಡೋ ನೈವೇದ್ಯ ಹಿಂಗಿತ್ತು ನೋಡ್ರಿ. ಹಂಗೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೊಂಟಿದ್ವಿ. ಆವಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ರೀ. ಫಸ್ಟ್ ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿನ ಬಿಟ್ಟು ಬಂದಿದ್ವಿ ರೀ. ಆಮೇಲೆ ನಾನು ನಮ್ಮ ಮನೆಯವರು ಹೊಂಟಿದ್ವಿ. ಇದೆ ನೋಡ್ರಿ ಆ ದೇವಸ್ಥಾನ, ಸೂರ್ಯನಾರಾಯಣ ದೇವಸ್ಥಾನ ಅಂತಂದು, ಮತ್ತು ಕರಿಯಮ್ಮ ದೇವಸ್ಥಾನ ಎರಡೂ ಒಂದೇ ಕಡೆ ಅದಾವೆ ರೀ. ಇದು ಕಿತ್ತೂರಿಂದ ಸ್ವಲ್ಪ ಮುಂದೆ ಬರ್ಬೇಕು ರೀ, 1 ಕಿಲೋಮೀಟರ್ 1.5 ಕಿಲೋಮೀಟ್ರ್ ಆಗುತ್ತೆ. ಚನ್ನಾಪುರ ಅಂತಂದು ಅಲ್ಲೈತ್ರಿ. ಇದು ಶಿವನ ಟೆಂಪಲ್ಲು ಐತ್ರಿ. ಇವಾಗ ಮ್ಯಾಲೆ ಸ್ಟ್ಯಾಚ್ಯೂ ಮಾಡ್ಸ್ಯಾರ, ಮಸ್ತ್ ಮಾಡ್ಸ್ಯಾರ ರೀ ಗುಡಿ ಅಂತೂ. ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಅಲ್ಲಿ ಕುಂತಾರ ನೋಡ್ರಿ. ಇದು ಕರಿಯಮ್ಮ ದೇವಸ್ಥಾನ ರೀ. ಶಿವರಾತ್ರಿ ಹಬ್ಬ ಐತಂತ ಭಾಳ ಜನ ಬಂದಿದ್ರು. ಆಮೇಲೆ ಹಬ್ಬದ ಪ್ರಯುಕ್ತ ರಂಗೋಲಿನೂ ತೆಗ್ದಾರ್ರಿ ಗುಡಿ ಮುಂದೆ, ಮಸ್ತ್ ತೆಗ್ದಿದ್ರು. ಇದು ಏನು ಬರಾತೀವಲ್ರಿ, ಇದು ಸೂರ್ಯನಾರಾಯಣ ದೇವಸ್ಥಾನ. ಈ ಗುಡಿಯೊಳಗೆ 9 ನವಗ್ರಹಗಳನ್ನ ಸ್ಥಾಪಿಸ್ಯಾರ್ರಿ. ಫುಲ್ ಮೈಂಡ್ ಫುಲ್ ರಿಲ್ಯಾಕ್ಸ್ ಆಗುತ್ತೆ ಇಲ್ಲಿಗೆ ಬಂದ್ರೆ. ನಾವಂತೂ ಅವಾಗವಾಗ ಬರ್ತಾ ಇರ್ತೀವಿ ಗುಡಿಗೆ. ಪಾಸಿಟಿವ್ ಎನರ್ಜಿ ಭಾಳ ಬರುತ್ತೆ. ಇನ್ನೊಂದು, ಶಿವರಾತ್ರಿ ಯಾಕೆ ಆಚರಿಸ್ತಾರ, ಅದ್ರ ಮಹತ್ವ ಏನು, ಆಮೇಲೆ ಈ ಸತ ಶಿವರಾತ್ರಿ ಯಾಕೆ ಸ್ಪೆಷಲ್ ಅಂತ ಹೇಳ್ತೇನೆ ಕೇಳ್ರಿ. ಈ ಸಲ mahashivratri ಬಹಳ ಸ್ಪೆಷಲ್ ರೀ. ಯಾಕಂದ್ರೆ ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಮತ್ತು ಚತುರ್ದಶಿ ಎರಡೂ ಸೇರಿ ಬಂದೈತಿ. ಅಂದ್ರೆ ತ್ರಯೋದಶಿ ಪ್ರವೇಶ ಮಾಡಿ ಚತುರ್ದಶಿಗೆ ಮುಕ್ತಾಯ ಆಗೈತ್ರಿ. ಆಮೇಲೆ ತ್ರಯೋದಶಿನ ಶಕ್ತಿ ಸ್ವರೂಪ ಅಂತ ಕರೀತಾರೆ, ಆ ಚತುರ್ದಶಿನ ಶಿವನ ಸ್ವರೂಪ ಅಂತ ಕರೀತಾರೆ. ಇವೆರಡೂ ಸೇರಿದ್ರೆ, ಅಂದ್ರೆ ಇವೆರಡೂ ಸೇರೋ ಟೈಮನ್ನು ಶಿವಶಕ್ತಿ ಯೋಗ ಅಂತಲೂ ಹೇಳ್ತಾರೆ ರೀ. ಆಮೇಲೆ ಈ ಸತ ಶಿವರಾತ್ರಿ ಭಾನುವಾರ ಬಂದಿದ್ದು ಇನ್ನೂ ಒಂದು ಸ್ಪೆಷಲ್ ರೀ. ಭಾನುವಾರ ಬಂದ್ರೆ ಬಹಳ ಸ್ಪೆಷಲ್ ಅಂತ ಹೇಳ್ತಾರೆ.
ಆಮೇಲೆ ಶಿವಂಗೆ ಧ್ಯಾನ ಮಾಡೋದಂದ್ರೆ ಬಹಳ ಇಷ್ಟ. ಅದಕ್ಕಾಗಿ ರೀ ಇವತ್ತು ಧ್ಯಾನ ಮಾಡೋದ್ರ ಮೂಲಕನ ನಾವು ಶಿವನ ಇವತ್ತು ಒಲಿಸ್ಕೋಬೇಕು. ಜ್ಞಾನ ಮಾಡಿದ್ರೆ ಅವ ನಮಗೆ ಒಲಿತಾನ. ಅಂದ್ರೆ ಅವಂಗೆ ಜ್ಞಾನ ಅಂದ್ರೆ ಅಷ್ಟು ಇಷ್ಟ ಅಂತ ಹೇಳ್ತಾರೆ. ಆಮೇಲೆ ಈ ದಿನ ಶಿವ ಅಜ್ಞಾತವಾಸವನ್ನು ಕಳೆದು ಸುಜ್ಞಾನವನ್ನು ಬೆಳಗಿಸ್ತಾನ ಅಂತಲೂ ಹೇಳ್ತಾರೆ ರೀ. ಅದನ್ನು ನಂಬ್ಕೊಂಡು ಬಂದೇವು ನಾವು. ಆಮೇಲೆ ಇಲ್ಲೇ ಒಂದು ಗುಡಿ ಇತ್ತು ರೀ. ಅದು ಮನೆ ಅಂದ್ಕೊಂಡು ಸುಮ್ಮ ಹೊಂಟಿದ್ವಿ, ಆದ್ರೆ ಅದು ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢರ್ದು ಗುಡಿ. ಮತ್ತು ಬಂದು ನಮಸ್ಕಾರ ಮಾಡಿಕೊಂಡು ಇಲ್ಲೇ ನೋಡ್ರಿ ನನ್ನ ಮಗಳು ಗಂಟೆ ಬಾರ್ಸಾತಾಳ. ಆಕಿ ನಾವೇನು ಮಾಡ್ತೇವೆ ಅದನ್ನು ಮಾಡಾಕಿರಿ. ಆಮೇಲೆ ಇಲ್ಲಿಂದ ವ್ಯೂ ಹಿಂಗೈತೆ ನೋಡ್ರಿ ಟೆಂಪಲಿಂದ. ಆಮೇಲೆ ಇನ್ನೊಂದು ಹೇಳ್ತಾರ್ರಿ, ಇವತ್ತಿನ ದಿನ ಶಿವ ಪಾರ್ವತಿ ಮದ್ವೆ ಆಗಿದ್ದ ದಿನ ಅಂತಂದು. ಆಮೇಲೆ ಶಿವ ಏನೋ ಗ್ರೀನ್ ಬ್ಯಾಂಗಲ್ಸ್ನ ತನ್ನ ಕೈಯಾರೆ ತಯಾರಿಸಿ ಆ ಪಾರ್ವತಿಗೆ ಕೊಟ್ಟಿರ್ತಾನಂತ್ರಿ. ಹೀಗಾಗಿ ಈಗಿಂದು ಫಾಲೋ ಮಾಡೋದು ಗಂಡಂದರು ಹೆಂಡ್ತೀರಿಗೆ ಗ್ರೀನ್ ಬ್ಯಾಂಗಲ್ಸ್ ಕೊಡ್ಸಿದ್ರೆ ಚಲೋ ಆಕೈತಂತ ನಂಬ್ಕೊಂಡು ಬಂದಾರ್ರಿ. ಇದ ನೋಡ್ರಿ ಶಿವಂದ ಸ್ಟ್ಯಾಚ್ಯೂ. ಇವಾಗ ಇವಾಗ ಕಂಪ್ಲೀಟ್ ಆಗೈತ್ರಿ ಇದು ಕನ್ಸ್ಟ್ರಕ್ಷನ್. ಮಸ್ತ್ ಮಾಡ್ಯಾರ್ರಿ. ಆದ್ರೆ ಎಷ್ಟು ಚೆನ್ನಾಗಿ ಕಾಣತೈತೆ ನೋಡ್ರಿ ಶಿವ.
Good girl.
ಹಂಗೆ ದರ್ಶನ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ ರೀ. ಇಷ್ಟಿತ್ತು ನೋಡ್ರಿ ನಮ್ಮದು ಶಿವರಾತ್ರಿ ಹಬ್ಬದ ವ್ಲಾಗ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ರೀ. Please like, share and subscribe to my channel. Thanks for watching.